ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಮ್ಮ ಚುನಾವಣೆಗೆ ಸಂಬಂಧಪಟ್ಟಂಥ ವಿಷಯಗಳ ಒಂದು ಪರಿಶೀಲನೆ ಮತ್ತು ಈಗಷ್ಟೇ ಮುಗಿದಂಥ ಗ್ರಾಮ ಪಂಚಾಯತ್ ಉಪಚುನಾವಣೆಗಳ ಬಗ್ಗೆ ಮಾಹಿತಿ ಮತ್ತು ಈಗ ಮುಂದೆ ಮುಂಬರುವ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗಳ ಬಗ್ಗೆ ಭಾಳ ತಮಗೆಲ್ಲ ಗೊತ್ತಿರುವ ಹಾಗೆ ಭಾಳ ವರ್ಷಗಳಿಂದ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗಳು ಈ ರಾಜ್ಯದಲ್ಲಿ ಆಗಬೇಕಾಗಿದ್ದಾವೆ. ಅತಿ ಶೀಘ್ರದಲ್ಲಿ ನಾವು ಅಂದರೆ ಸಂಬಂಧಪಟ್ಟ ಇಲಾಖೆಯವರು ಮೀಸಲಾತಿ ಪಟ್ಟಿ ಕೊಟ್ಟ ಕೂಡಲೇ ನಾವು ಚುನಾವಣಾ ವೇಳಾಪಟ್ಟಿಯನ್ನು ಪ್ರಕಟ ಮಾಡುವವರಿದ್ದೇವೆ. ಅತಿ ಹೆಚ್ಚು ವಿಳಂಬ ಅಂತಂದರೆ ಏಪ್ರಿಲ್ ಮೇ ಅಷ್ಟೊತ್ತಿಗೆ ನಾವು ಎರಡೂ ಪಂಚಾಯತಿಗಳಿಗೆ ಚುನಾವಣೆಗಳನ್ನು ಈ ರಾಜ್ಯಾದ್ಯಂತ ಮಾಡುವವರಿದ್ದೇವೆ. ಹೀಗಾಗಿ ಒಂದು ಮುಂಜಾಗ್ರತವಾಗಿ ನಾನು ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಗಳಿಗೆ, ಸಾಧ್ಯವಾದರೆ ತಾಲೂಕಾ ತಹಸೀಲ್ದಾರ್ ಕಚೇರಿಗಳಿಗೆ, ಯಾಕಂದರೆ ಅವರು ನಮ್ಮ ಚುನಾವಣಾ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳೇ ಚುನಾವಣೆ ಜಿಲ್ಲಾ ಚುನಾವಣೆ ಅಧಿಕಾರಿಗಳು, ತಹಸೀಲ್ದಾರರು ತಾಲೂಕಾ ಚುನಾವಣಾ ಅಧಿಕಾರಿಗಳು. ಹೀಗಾಗಿ ನಾವು ಅವರಿಗೆ ನಾವು ಅವರು ಪರಸ್ಪರ ಭೇಟಿಯಾಗುವುದಿದೆ. ಯಾವ ಹಿನ್ನೆಲೆಯಲ್ಲಿ ಇವತ್ತು ಬೆಳಗಾವಿಗೆ ನಾನು ಒಂದು ಭೇಟಿಯನ್ನು ಕೊಟ್ಟಿದ್ದೇನೆ.
ಸರಿ, ಯಾವ ರೀತಿ ತಯಾರಿ ಏನಾದ್ರು ಮಾಡ್ಕೊಂಡಿದ್ದಾರೆ ಮುಂಬರುವ ಚುನಾವಣೆ ವೋಟರ್ಸ್?
ಹಾಂ, ಮತದಾರರ ಪಟ್ಟಿ ನಾವು ಇನ್ನೊಂದು ಎರಡು ಮೂರು ವಾರದಲ್ಲಿ ಅದು ನಮಗೆ ದೊರಕಿದ ತಕ್ಷಣ ಅದು ಸಂಬಂಧಪಟ್ಟ ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ ಅದರ ಬಗ್ಗೆ ನಿರ್ದೇಶನ ನೀಡಿ ಯಾವಾಗ ಈ ಚುನಾವಣೆಗಳ ದಿನಾಂಕವನ್ನು ಪ್ರಕಟ ಮಾಡಿ ನಾಮಪತ್ರ ಕೊಡುವವರಿಗೆ, ಹಿಂಪಡೆಯುವ ಹಿಂಪಡೆಯುವವರಿಗೆ ಹೊಸದಾಗಿ ಕೂಡ ಮ ಮತದಾರರನ್ನು ಸೇರಿಸುವುದಿದೆಯಲ್ಲ, ಆ ಒಂದು ದಿನಾಂಕದವರೆಗೆ ನಾವು ಮತದಾರರನ್ನು ಹದಿನೆಂಟು ವರ್ಷ ತುಂಬಿದವರನ್ನು ನಾವು ಸೇರಿಸಿಕೊಳ್ಳುವತ್ತ ನಾವು ಗಮನವನ್ನು ಕೂಡ ಹರಿಸಿದ್ದೇವೆ.
ಸರ್, ಎಷ್ಟು ಜನ ಹೋಗ್ತಾರೆ ಸರ್?
ಸರಿ
ಹೊಸ ಮತದಾರರು ಹೊಸ ಮತದಾರರು ಎಷ್ಟು ಜನ ಇದ್ದಾರೆ ಸರ್?
ಹ್ಮ್ ಹೊಸ ಮತದಾರರು ಅದು ಹಂಗೆ ಗೊತ್ತಾಗೋಲ್ಲ. ಈಗ ಇವತ್ತು ಇವತ್ತೊಬ್ಬರು ಇವತ್ತು ಆಗ್ತಾರೆ, ನಾಳೆ ಒಬ್ಬರು ಆಗ್ತಾರೆ. ಹಾಗೆ ನಾಮಿನೇಷನ್ ವಿತ್ಡ್ರಾ ಮಾಡುವವರಿಗೆ ನಾವು ಚಾಲ್ತಿಯಲ್ಲಿ ಇಡ್ತೇವೆ.
ಸರ್, ಈಗ ಬಹಳ ವರ್ಷಗಳ ನಂತರ ಚುನಾವಣೆಗೆ ತಯಾರಿ ಆಗ್ತಾ ಇದೆ. ಸೊ ಈವರೆಗೂ ಅಂದ್ರೆ ಎಷ್ಟು ಜಿಲ್ಲಾ ಪಂಚಾಯತಿ ಮತ್ತು ಎಷ್ಟು ತಾಲೂಕ್ ಪಂಚಾಯತಿಗಳು ರಾಜ್ಯದಲ್ಲಿ ಇದಾವ ಏನಾದ್ರು ಮಾಹಿತಿ?
ಅದು ಮೂವತ್ತೊಂದು ಜಿಲ್ಲೆಗಳಿಗೆ ಮೂವತ್ತೊಂದು ಜಿಲ್ಲಾ ಪಂಚಾಯತಿಗಳು. ಈ ಜಿಲ್ಲೆಗೆ ನೀವು ಹೇಳುವುದಂತಂದರೆ ಜಿಲ್ಲಾ ಪಂಚಾಯತ್ ಸದಸ್ಯ ಸ್ಥಾನಗಳ ಸಂಖ್ಯೆ ತೊಂಬತ್ತೊಂದು.
ಇದೊಂದು ದೊಡ್ಡ ಜಿಲ್ಲೆ ಆಗಿರುವುದರಿಂದ ಮತ್ತು ತಾಲೂಕು ಪಂಚಾಯತಿ ಸದಸ್ಯರ ಸಂಖ್ಯೆ ಮುನ್ನೂರ ನಾಲ್ಕು. ಕಳೆದ ಬಾರಿ ಮುನ್ನೂರ ಇಪ್ಪತ್ತೈದು ಸದಸ್ಯರ ಸಂಖ್ಯೆ ಆಗಿತ್ತು. ಈ ಸಲ ಮುನ್ನೂರ ನಾಲ್ಕಕ್ಕೆ ಇಳಿದಿದೆ. ಕಾರಣ ಏನಪ್ಪಾ ಅಂತಂದ್ರೆ ಏಳು ಪಟ್ಟಣ ಪಂಚಾಯತಿಗಳು ಹೊಸದಾಗಿ ಸೃಷ್ಟಿಯಾಗಿದ್ದಾವೆ. ಅವುಗಳಿಗೂ ಕೂಡ ನಾವು ಎಲೆಕ್ಷನ್ ಮಾಡುವುದು ಬಾಕಿ ಇದೆ. ಅದು ಡಿಲಿಮಿಟೇಷನ್ ಕಾರ್ಯ ಮತ್ತು ಮೀಸಲಾತಿ ಪಟ್ಟಿ ಸರ್ಕಾರದಿಂದ ಅಂದರೆ ಸಂಬಂಧಪಟ್ಟ ಇಲಾಖೆಯಿಂದ ಬಂದ ತಕ್ಷಣ ಅವುಗಳಿಗೂ ಕೂಡ ನಾವು ಚುನಾವಣೆಯನ್ನು ಮಾಡುವವರಿದ್ದೇವೆ.
ಸೊ ಮೀಸಲಾತಿ ಪಟ್ಟಿ ಬರೋವರೆಗೂ ಕಾಯ್ದು ನಂತರ ಘೋಷಣೆ ಆಗ್ತದೆ
ಜಿಲ್ಲಾ ಪಂಚಾಯತಿಗೆ.
ನಾ ಜಿಲ್ಲಾ ಪಂಚಾಯತ್.
ಹಾಂ, ಅದು ಭಾಳ ವರ್ಷಗಳ ಮಾಡುವುದಿದೆ, ಅದು ಬರುತ್ತೆ. ಅದು ಅವರು ಹೇಳಿದ್ದಾರೆ ಸಂಬಂಧಪಟ್ಟ ಇಲಾಖೆ ಕಾರ್ಯದರ್ಶಿಗಳು ಕೂಡ, ಆದಷ್ಟು ಬೇಗ ನಾವು ಮೀಸಲಾತಿ ಪಟ್ಟಿಯನ್ನು ನಾವು ಪಬ್ಲಿಷ್ ಮಾಡಿ ಆಯೋಗ ಆಯೋಗಕ್ಕೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ಕೊಟ್ಟ ತಕ್ಷಣ ನಾವು ಕಾರ್ಯಪ್ರವೃತ್ತರಾಗ್ತೇವೆ.
ಯಾಕೆ ಡಿಲೇ ಆಗಿತ್ತು ಏನಾದ್ರು?
ಯಾಕೆ ಡಿಲೇ ಅಂತಂದರೆ ಅದು ಪ ಪುನರ್ವಿಂಗಡಣೆಯನ್ನು ಮಾಡಿದರು. ಒಂದು ಅದಕ್ಕೊಂದು ಕಮಿಷನ್ ಇತ್ತು, ಅವರು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಈ ಮೀಸಲಾತಿ ಮಾಡಲಿಕ್ಕೆ ಒಂದು ಆಯೋಗ ಮಾಡಿದರು, ಆ ಕಮಿಷನ್ನು ಅದು ಕೂಡ ರಿಪೋರ್ಟ್ ಕೊಟ್ಟಿದೆ. ಅದು ಸರ್ಕಾರದ ಮಟ್ಟದಲ್ಲಿ, ಇಲಾಖಾ ಮಟ್ಟದಲ್ಲಿ ಚರ್ಚೆ ಕೂಡ ನಡೀತಾ ಇದೆ. ಅಂದರೆ ಲಿಸ್ಟನ್ನು ತಯಾರು ಮಾಡಿ ವೈಜ್ಞಾನಿಕವಾಗಿ ಒಂದು ಯಾರಿಗೂ ಅನ್ಯಾಯ ಆಗದ ಹಾಗೆ ಮೀಸಲಾತಿಯನ್ನು ಪ್ರಕಟ ಮಾಡುವುದಿದೆಯಲ್ಲ, ಅದನ್ನು ಅವರು ಮಾಡ್ತಾ ಇದ್ದಾರೆ. ಅದು ಮಾಡಿದ ತಕ್ಷಣ ನಮಗೆ ನಮ್ಮ ಬಳಿ ಬರ್ತದೆ.
ಅಂದ್ರೆ ಬಹುತೇಕ ಏಪ್ರಿಲ್ ವರೆಗೂ ಚುನಾವಣೆ ರಾಜ್ಯದಲ್ಲಿ ಆಗುತ್ತೆ ಸರ್ ಈ ಬಾರಿ.
ಆಗಲೇಬೇಕು. ನಾವು ಕೂಡ ಆಶಾವಾದ ಇಟ್ಕೊಂಡಿದ್ದೇವೆ. ನಾನು ಎಲ್ಲಿ ಹೋದಲ್ಲಿ ಕೂಡ ಜನರು ಕೇಳ್ತಾರೆ. ನಿನ್ನೆ ಮೊನ್ನೆ ಕೂಡ ಎಲ್ಲ ಕಾರ್ಯಕ್ರಮದಲ್ಲಿ ಯಾವಾಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಚುನಾವಣೆಗಳು ಮಾಡ್ತೀರಿ ಅಂತೇಳಿ ನನ್ನ ಕೂಡ ಕೇಳ್ತಾ ಇದ್ದಾರೆ. ನಾನು ಕೂಡ ಅವ್ರಿಗೆ ಹೇಳ್ತಾ ಇದ್ದೇನೆ, ಮೀಸಲಾತಿ ಪಟ್ಟಿ ದೊರಕಿದ ತಕ್ಷಣ ನಾವು ಚುನಾವಣೆಗೆ ತಯಾರಿದ್ದೇವೆ. ಭಾಳ ಅಂದರೆ ಏಪ್ರಿಲ್ ಒಳಗೆ ಇದು ವೋಟಿಂಗ್ ಮತ್ತು ಕೌಂಟಿಂಗ್ ಮುಗಿಸಿ ಅಧಿಕಾರವನ್ನು ಅವರಿಗೆ ಬಿಟ್ಟು ಕೊಡುವುದು ಅಂತ ಹೇಳಿ ನಮ್ಮ ಆಯೋಗದ ಒಂದು ಕಾರ್ಯತಂತ್ರವಾಗಿದೆ.
ಈಗ ಒಂದು ದೇಶದಲ್ಲಿ ಒಂದು ಚುನಾವಣೆ
ಹ್ಮ್ ಒಂದು ಈ ಪ್ರಶ್ನೆಯನ್ನ ಬರೇ ಕೇವಲ ವಿರೋಧ ಪಕ್ಷ ಯಾರು ಸೋಲ್ತಾರೋ ಅವರು ಆರೋಪ ಮಾಡೋದು ಅಂತ ಹೇಳಿ ಅನ್ನೋದಷ್ಟೇ ಅಲ್ಲ, ಜನಸಾಮಾನ್ಯರು ಕೂಡ ಸಂಶಯ ಪಡುವಂಥದ್ದು ಆಗಬಾರ್ದು. ಇದು ಜನಸಾಮಾನ್ಯರ ಪ್ರಶ್ನೆ, ಕೇವಲ ರಾಜಕೀಯ ವಿರೋಧ ಪಕ್ಷ ವಿರೋಧವಾಗಿ ಹೇಳುವುದು ಪಕ್ ಪ್ರಶ್ನೆ ಅಲ್ಲ. ಇದು ಜನಸಾಮಾನ್ಯರಿಗೂ ಕೂಡ ಅದು ಆ ಒಂದು ಪ್ರಶ್ನೆ ಏನಿದೆಯಲ್ಲ, ಇದು ಹೇಳ್ತಾ ಕೇಳ್ತಾ ಇದ್ದೀರಲ್ಲ, ಇ ವಿ ಎಂ ಮೇಲೆ ಒಂದು ಆರೋಪ, ಗಂಭೀರವಾದ ಆರೋಪ ಇದೆಯಲ್ಲ, ಅದು ಕೂಡ ತಿಳಿಯಾಗಬೇಕು.
ಇ ವಿ ಎಂ ಮನ್ ಯಂತ್ರಗಳು ಏನಿದಾವಲ್ಲ ಅವು ಕೂಡ ತಿಳಿ ತಿಳಿಯಾಗಬೇಕು. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯ ನ್ಯಾಯಾಲಯಗಳಲ್ಲೂ ಕೂಡ ಅದ್ರ ಬಗ್ಗೆ ಏನೋ ಅಂತ ಒಂದು ಏನು ವಿರೋಧ ಪಕ್ಷಗಳು ಆಗಲಿ ಯಾರೇ ಆಗಲಿ ಹೊರಡಿಸಿದ ಏನೋ ಆರೋಪ ಮಾಡಿದ್ದನ್ನು ಕೂಡ ಅದನ್ನು ಅಲ್ಲಿ ಸತ್ವ ಪರೀಕ್ಷೆಗೆ ಒಳಪಟ್ಟಿದ್ದಾವೆ. ಆದಾಗ್ಯೂ ಕೂಡ ಜನಸಾಮಾನ್ಯರ ಮನಸ್ಸಿನಿಂದ ಅದು ಹೋಗಬೇಕು. ಇ ವಿ ಎಮ್ಗಳು ಯಾಕಂದರೆ ಯಾವ ರೀತಿ ಹ್ಯಾಕ್ ಆಗ್ತವೆ, ಯಾವ ರೀತಿ ಆಗ್ತವೆ ಅನ್ನೋದು ಕೂಡ ಪ್ರಾತ್ಯಕ್ಷಿಕ ಪರೀಕ್ಷೆ ಆಗಬೇಕು. ಈ ಹಿನ್ನೆಲೆಯಲ್ಲಿ ನಮ್ಮ ಆಯೋಗ ನಾ ಎಲ್ಲ ಪಕ್ಷದವರನ್ನ ಒಟ್ಟುಗೂಡಿಸಿ ಈ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತಿ ಈ ಇ ವಿ ಎಮ್ ಹೊರತುಪಡಿಸಿ ಬ್ಯಾಲೆಟ್ ಪೇಪರ್ ಮುಖಾಂತರ ಮಾಡಬೇಕು, ಚುನಾವಣೆಗಳನ್ನು ಮಾಡಬೇಕು ಅಂತ ನನ್ನ ಒಂದು ಗುರಿ ಇದೆ. ಯಾಕಂತಂದರೆ ಈ ಒಂದು ಹಿನ್ನೆಲೆ ಇದೆಯಲ್ಲ, ಇದೊಂದು ಆರೋಪ ಇದೆ, ಸಂಶಯದ ಆರೋಪ ಇದೆ. ಏನೋ ಇ ವಿ ಎಮ್ ಹ್ಯಾಕ್ ಆಗ್ತವೆ, ಇ ವಿ ಎಮ್ ಏನೋ ಈ ರೀತಿ ಇದು ಮಾಡ್ತಾರೆ ಅಂತೇಳಿ ಏನು ಆರೋಪ ಇದೆಯಲ್ಲ, ಅದನ್ನು ತಿಳಿಗೊಳಿಸುವಂಥ, ಅದನ್ನು ಡಿಸ್ಪೆಲ್ ಮಾಡುವಂಥ, ನಿರಾಕರಿಸುವಂಥ ಒಂದು ಹೆಜ್ಜೆ ಇದ್ದರೂ ಕೂಡ ಬ್ಯಾಲೆಟ್ ಪೇಪರ್ಗೆ ಹೋಗಬೇಕು ಅನ್ನುವಂಥ ಒಂದು ಆಸೆ ನಮ್ಮ ಆಯೋಗ ಇಟ್ಟುಕೊಂಡಿದೆ. ಅದನ್ನು ರಾಜಕೀಯ ಪಕ್ಷಗಳ ಜೊತೆ ಚರ್ಚಿಸಿ ಅವರಿಗೆ ಹೇ ತಿಳಿ ಹೇಳಿ ನಾವು ಬ್ಯಾಲೆಟ್ ಪೇಪರ್ ಹೋಗುವತ್ತ ಒಂದು ಗಮನ ಹರಿಸುವವರಿದ್ದೇವೆ.
ಸೊ ಆ ನಿಟ್ಟಿನಲ್ಲಿ ಏನಾದರೂ ತಯಾರಿ ಆಗ್ತಾ ಇದೆ?
ಹಾಂ, ನಾವು ಈಗ ಪೂರ್ವಭಾವಿಯಾಗಿ ನಾವು ಸಭೆಗಳನ್ನು ಕೂಡ ನಾನು ಮೀಟಿಂಗ್ಗಳನ್ನು ಮಾಡಿದ್ದೇನೆ. ಅತಿ ಶೀಘ್ರದಲ್ಲಿ ಜಿಲ್ಲಾಧಿಕಾರಿಗಳ ಒಂದು ಮೀಟಿಂಗನ್ನು ಮಾಡ್ತೇನೆ. ಅದಾದ ನಂತರ ಸಂಬಂಧಪಟ್ಟವರಿಗೂ ಕೂಡ ನಾನು ಕರೆದು ಇದು ಏನದು ಬ್ಯಾಲೆಟ್ ಪೇಪರ್ ಮುಖಾಂತರ ಚುನಾವಣೆಗಳನ್ನು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ಮಾಡಬೇಕು ಅಂತ ಹೇಳಿ ನಾವು ನಿರ್ಣಯ ತೆಗೆದುಕೊಳ್ಳುವವರಿದ್ದೇವೆ.
ಕೇಂದ್ರ ಚುನಾವಣೆಗೆ ಈ ಇದ್ರ ಗಮನ ಸೆಳೆದಿರುವಂತದ್ದಾಗಿದೆ.
ಕೇಂದ್ರ ಚುನಾವಣಾ ಆಯೋಗಕ್ಕೂ ನಮಗೂ ಸಂಬಂಧವೇ ಇಲ್ಲ. ಇದು ರಾಜ್ಯ ಚುನಾವಣಾ ಆಯೋಗ ಸಂವಿಧಾನದ ಪ್ರಕಾರ ತಿದ್ದುಪಡಿ ಎಪ್ಪತ್ತ್ಮೂರರ ಪ್ರಕಾರ ಆರ್ಟಿಕಲ್ ಎರಡು ನೂರ ನಲವತ್ತ್ಮೂರಕ್ಕೆ ಸಂವಿಧಾನದ ಪ್ರಕಾರ ರಚನೆಗೊಂಡಂಥ ಆಯೋಗ, ನಮ್ಮದು ಸ್ವತಂತ್ರವಾದಂಥ ಸಂಸ್ಥೆ. ಇದರಲ್ಲಿ ಕೇಂದ್ರ ಚುನಾವಣಾ ಆಯೋಗವಾಗಲಿ ಅಥವಾ ಇನ್ನೊಂದು ಯಾವುದೇ ಸಂಸ್ಥೆ ಆಗಲಿ ನಮ್ಮ ಮೇಲೆ ಯಾವುದೇ ಹಿಡಿತವಿಲ್ಲ ಮತ್ತು ಅಂತಹ ಒಂದು ನಿರ್ದೇಶನ ಕೊಡುವಂಥ ಸಂಸ್ಥೆಗೂ ಕೂಡ ಯಾವುದೂ ಇಲ್ಲ. ಹೀಗಾಗಿ ರಾಜ್ಯ ಚುನಾವಣಾ ಆಯೋಗ ಸ್ವತಂತ್ರವಾಗಿ ಜನರಿಗೋಸ್ಕರವಾಗಿ ಪ್ರಜಾಪ್ರಭುತ್ವಕ್ಕೆ ಅನುವಾಗುವಂಥ ಕ್ರಮ ತೆಗೆದುಕೊಳ್ಳುವಾಗ ನಾವು ಸ್ವತಂತ್ರವಾಗಿ ನಿರ್ಣಯವನ್ನು ಮಾಡ್ತೇವೆ.
ಇದರಿಂದ ಒಂದು ಒಳ್ಳೆ ಸಂದೇಶ ಕೂಡ ರವಾನೆ ಆಗ್ತದೆ. ಈ ಬ್ಯಾಲೆಟ್ ಪೇಪರ್ ಕೆಲವೊಂದಿಷ್ಟು ಈಗ ಸಂಶಯಗಳಿಗೆ ಈ ತೆರೆ ಬೀಳುವಂತದ್ದಾಗುತ್ತೆ.
ಹಾ, ಅದಾಗಬೇಕು ಅಂತ ನನ್ನ ಉದ್ದೇಶ, ಬ್ಯಾಲೆಟ್ ಪೇಪರಿಂದ ಮಾಡುವ ಅಂತೇಳಿ. ಹೀಗಾಗಿ ನಮ್ಮದು ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಗಳನ್ನು ನಾವು ಮಾಡಬೇಕು ಅಂತ ಹೇಳಿ. ಮುಕ್ತ ಅಂದರೆ ಎಲ್ಲದಕ್ಕೂ ಮುಕ್ತ ಅಲ್ಲ, ಭ್ರಷ್ಟಾಚಾರ ಮುಕ್ತ, ಏನು ಆಮಿಷಗಳ ಮುಕ್ತವಾದ ಮತ್ತು ನ್ಯಾಯಸಮ್ಮತವಾದಂಥ ಚುನಾವಣೆಗಳು ಮಾಡಬೇಕು ಅಂತೇಳಿ ನನ್ನ ಗುರಿ. ನಾನು ಹಲವಾರು ಬಾರಿ ಹಲವಾರು ಕಡೆ ಹೇಳಿದ್ದೇನೆ. ಯಾಕಂದರೆ ಈಗಿನ ಚುನಾವಣೆಗಳು ಎಲ್ಲರಿಗೂ ಗೊತ್ತಿದೆ, ನಾನು ಒಬ್ಬನಿಗೆ ಗೊತ್ತಲ್ಲ, ಎಲ್ಲರಿಗೂ ಗೊತ್ತು, ರಾಜಕೀಯ ಪಕ್ಷಗಳಿಗೂ ಗೊತ್ತು, ಮತದಾರರಿಗೂ ಗೊತ್ತು, ಅಧಿಕಾರಿಗಳಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಅಷ್ಟು ಕಲುಷಿತವಾಗಿ ಒಂದು ಈ ಚುನಾವಣೆಗಳೇ ನಡೀತಾ ಇದ್ದಾವೆ. ಪ್ರಾಮಾಣಿಕವಾಗಿ ಸೇವೆ ಮಾಡುವಂಥ ಒಬ್ಬ ವ್ಯಕ್ತಿ ಇವತ್ತು ರಾಜಕಾರಣದಲ್ಲಿ ನಿಲ್ಲಕ್ಕೆ ನಿಲ್ಲಕ್ಕೆ ಸಾಧ್ಯವಿಲ್ಲ. ಕೇವಲ ದುಡ್ಡಿದ್ರೆ ಮಾತ್ರ, ಅಂಥವನು ಮಾತ್ರ ಬರಬೇಕು. ಎರಡೂ ಕಡೆಯವರು ಯಾವ ಒಬ್ಬ ದುಡ್ಡಿದ್ದವನು ಏನೋ ಹೊಲ ಮಾರಿ ಮನಿ ಮಾರಿ ಸೇವೆ ಮಾಡ್ಬೇಕಂತ ಬಂದರೆ ಸೋತ್ರೆ ಮುಗಿದೋಯ್ತು ಅವನ ಕತೆ. ಹೀಗಾಗಿ ಇದಕ್ಕೆಲ್ಲರೂ ಕಾರಣ. ಅಂಥ ಒಂದು ಮುಕ್ತ, ಭ್ರಷ್ಟಾಚಾರ ಮುಕ್ತ, ಅಮೀಷ್ ಮುಕ್ತ ಆ ಆ ಚುನಾವಣೆಗಳಾಗಬೇಕು ಅಂತೇಳಿ.